ನಮಸ್ಕಾರ ವೀಕ್ಷಕರೇ, Praja fast news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ಮಾಲೂರು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಬಂಗಾರಪೇಟೆ ಕ್ಷೇತ್ರದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮಾಲೂರು ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಮಾಲೂರು ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ನೂತನವಾಗಿ ಆಯ್ಕೆಯಾದ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಿಗೆ ಅಭಿನಂದನೆ ಹಾಗೂ ಮತದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎ ನಾಗರಾಜು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ ಲಕ್ಷ್ಮೀನಾರಾಯಣ್, ಕೆಪಿಸಿಸಿ ಸದಸ್ಯರಾದ ಅಂಜನಿ ಸೋಮಣ್ಣ, ಎಂಎಸ್ ಪ್ರದೀಪ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಜಿ ಮಧುಸೂದನ್, ಎಚ್ಎಂ ವಿಜಯ ನರಸಿಂಹ, ಪುರಸಭಾ ಅಧ್ಯಕ್ಷೆ ವಿಜಯಲಕ್ಷ್ಮೀ ನಾರಾಯಣ್, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ನಯೀಂ ಉಲ್ಲಾ, ದರಖಾಸ್ತು ಸಮಿತಿ ಅಧ್ಯಕ್ಷ ಹನುಮಂತಪ್ಪ, ತಾಲೂಕು ಪಂಚಾಯತ ಮಾಜಿ ಸದಸ್ಯ ರಮೇಶ್ ಗೌಡ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಂ ಆಂಜಿನಪ್ಪ, ಎಸ್ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ, ಪುರಸಭಾ ಸದಸ್ಯ ಎನ್ವಿ ಮುರಳೀಧರ್, ವೆಂಕಟೇಶ್, ಡಿಸಿಸಿ ಸದಸ್ಯ ದಿನ್ನಹಳ್ಳಿ ರಮೇಶ್, ಸಹಕಾರಿ ಸಂಘದ ಅಧ್ಯಕ್ಷ ವಿನೋದ್ ಗೌಡ, ಪಿ ನಾರಾಯಣಸ್ವಾಮಿ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ವರದಿಗಾರರು ಎಂಪಿ ಪ್ರಕಾಶ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಿಮ್ಮನ್ನೆಲ್ಲರೂ ಕರೆದಿರೋ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಧುಸೂದನ್ ಅವರು ತಿಳಿಸಿದ್ದಾರೆ. ಇವತ್ತು ಪತ್ರಿಕಾ ಒಂದು ಮಿತ್ರರನ್ನ ಕರೆದು ನಮ್ಮ ಎರಡು ಜಿಲ್ಲೆ ಮತ್ತೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತೆ ಡಿಸಿಸಿ ಬ್ಯಾಂಕಿಗೆ ಡೈರೆಕ್ಟರ್ ಸನ್ಮಾನ್ಯ ನಮ್ಮ ಬಂಗಾರಪೇಟೆ ಶಾಸಕರು, ನಮ್ಮ ಸ್ನೇಹಿತರು, ಕಾಂಗ್ರೆಸ್ ಪಕ್ಷದ ಶಾಸಕರು, 3 ಸಾರಿ ಶಾಸಕರಾಗಿದ್ದರು ನಂಜೇಗೌಡರು ಬಂಗಾರಪೇಟೆ ತಾಲೂಕಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಕೊಟ್ಟು ಸಹಕಾರ ಮಾಡಿದ್ದಾರೆ. ನಾನು ಒಂದು ಮಾತನ್ನ ರಿಕ್ವೆಸ್ಟ್ ಮಾಡ್ತೇನೆ, ನೀವು ಕಾಂಗ್ರೆಸ್ನ ಶಾಸಕರಾಗಿದ್ರಿ, 3 ಸಾರಿ ಶಾಸಕರಾಗಿದ್ರಿ. ಕಾಂಗ್ರೆಸ್ ಒಂದು ಶಿಸ್ತಿದೆ. ಆ ಶಿಸ್ತು ಮೀರಿ ನಾನು ಹೋಗ್ಬಾರ್ದು, ನೀವು ಹೋಗ್ಬಾರ್ದು. ನಾನು ಒಂದನ್ನ ಚಾಲೆಂಜ್ ಮಾಡ್ತೇನೆ. ನಮ್ಮ ಬಂಗಾರಪೇಟೆ ನಮ್ಮ ಸ್ನೇಹಿತರಾದ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಏನಾದ್ರೂ ವಿರೋಧ ಪಕ್ಷದವ್ರಿಗೆ ನಾನೇನು ದುಡ್ಡು ಕಾಸು ಕೊಟ್ಟಿದ್ದೀನಿ ಅಂತೇಳಿ ತಾವು ಹೇಳಿದ್ರಿ. ನೀವೇನ ಪ್ರೂಫ್ ಮಾಡಿಬಿಟ್ರೆ ರಾಜಕೀಯದಿಂದ ನಿವೃತ್ತಿಯಾಗಿ ನಮ್ಮ ಮನೇಲಿ ಇರ್ತೇನೆ. ನಾನು ತುಂಬಾ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ, ನಮ್ಮ ಕುಟುಂಬ ಕಾಂಗ್ರೆಸ್. ಕಾರಣಾಂತರ ಒಂದು ಸಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಜೆಡಿಎಸ್ ಹೋದ್ವಿ. ಅಲ್ಲಿ ಕೂಡ ನಿಷ್ಠೆಯಿಂದ ಪಕ್ಷವನ್ನ ಕಟ್ಟಿದ್ವಿ. ಆ ಜೆಡಿಎಸ್ ಕಾಂಗ್ರೆಸ್ ಬಿಟ್ಟು ಹೋದಾಗ ಆ ಪಕ್ಷದಲ್ಲಿ ಒಬ್ಬ ಶಾಸಕನಾಗಿ ಮಾಡಿದ್ವಿ. ಶಾಸಕನಾಗುವ ಮೊದಲು ಒಂದೇ ಒಂದು ಜಿಲ್ಲಾ ಪಂಚಾಯತಿ ಆ ಸಿಂಬಲ್ ಅಲ್ಲಿ ಮಾಲೂರು ತಾಲೂಕಲ್ಲಿ ಗೆದ್ದು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ವಿ. ಮತ್ತೆ ನಾನು ಮೂಲತಃ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನನ್ನ ಒಂದು ಸಿದ್ಧಾಂತ, ನಮ್ಮ ಬ್ಲಡ್ ಕಾಂಗ್ರೆಸ್, ಅದ್ರಲ್ಲಿ ಹೋಗ್ತಾ ಇರೋದು. ನೀವೇನಾದ್ರೂ ನೀವ್ ಹೇಳಿದ್ರಲ್ಲ, ಎದ್ರೆ ಕೂತ್ರೆ ಬರೀ ಕಾಂಗ್ರೆಸ್ನ ಶಾಸಕರ ಮೇಲೆ ಟೀಕೆ ಮಾಡೋದಕ್ಕಿಂತಲೂ ಒಂದ್ ಕಡೆ ರಮೇಶ್ ಕುಮಾರ್ ಅವ್ರ ಮೇಲೆ ಟೀಕೆ ಮಾಡ್ತೀರಿ, ಬಂಗಾರಪೇ ಕೋಲಾರ MLA ಅವ್ರ ಮಾಡ್ತೀರಿ, ಅನಿಲ್ ಅವ್ರ ಮೇಲೆ ಮಾಡ್ತೀರಿ, ಎದ್ರೆ ಕೂತ್ರೆ ನಂಜೇಗೌಡರು ನಂಜೇಗೌಡರು ಅಂತೀರಿ. ದಯವಿಟ್ಟು ನೀವು 3 ಸಾರಿ ಶಾಸಕರಾಗಿದ್ರಿ, ಇದು ಒಳ್ಳೆತನ ಅಲ್ಲ. ಇದು ಎಲ್ಲೋ ಒಂದ್ ಕಡೆ ನಮ್ಮ ಪಕ್ಷಕ್ಕೆ, ನಮ್ಮ ಲೀಡರ್ಶಿಪ್ಗೆ ವೀಕ್ ಆಗ್ತದೆ. ನೀವೇನಾದ್ರೂ ಪ್ರೂಫ್ ಮಾಡಿದ್ರೆ, ನಾನು ಅವಾಗಲೇ ಹೇಳಿದೆ, ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ರಾಜಕಾರಣಕ್ಕೆ ಬರಲ್ಲ, ಸಾಕು ನನಗೆಲ್ಲ ಆಗ್ಬಿಟ್ಟಿದ್ದೀನಿ. ಮಂಡಲ್ ಪಂಚಾಯತಿಂದ 2 ಸಾರಿ MLA ವರ್ಗೂ ಆಗಿದ್ದೀನಿ. ನಾನೇನಾದ್ರೂ ಪಕ್ಷಕ್ಕೆ ದ್ರೋಹ ಬಗ್ದಿದ್ರೆ, ಪಕ್ಷದ ಕಾರ್ಯಕರ್ತರಿಗೆ, ಪಕ್ಷದ ಲೀಡರ್ಗಳನ್ನ ದ್ರೋಹ ಬಗ್ದಿದ್ರೆ ರಾಜಕಾರಣ ಯಾಕೆ ಪ್ರೂಫ್ ಮಾಡ್ಬಿಟ್ರೆ ನಾರಾಯಣ ಸ್ವಾಮಿ ನಾನು ರಾಜಕೀಯದಿಂದ ತುಂಬಾ ದೂರ ಇರ್ತೀನಿ. ನಾರಾಯಣ ಸ್ವಾಮಿ ಒಂದು ಮಾತನ್ನು ಹೇಳ್ತೇನೆ, ನೀವು 3 ಸಾರಿ MLA ಆಗಿದ್ರಿ, ದಯವಿಟ್ಟು ಇದು ಮಾತಾಡ್ಬೇಡ್ರಿ. ಇದು ಮಾತಾಡೋದ್ರಿಂದ ನಿಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಆಗ್ತದೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಇದು ಮಾತಾಡಬಾರ್ದು. ಹೌದು, ನನಗೂ ಕೂಡ ಬಂಗಾರಪೇಟೆಯಲ್ಲಿ ಎಲ್ಲಾ ಜಾತಿಯ ಸ್ನೇಹಿತರಿದ್ದಾರೆ ನಿಮ್ಗಿದ್ದಂಗೆ. ನೀನು ನಮ್ಮ ತಾಲೂಕು ಅಳಿಯ ಅಲ್ವಾ? ಮತ್ತೆ ಸಂಬಂಧಿಕರು ಇದ್ದಾರೆ, ನಿನಗೂ ಇಲ್ಲಿ ಸಂಬಂಧಿಕರು ಇದ್ದಾರಲ್ಲ. ನನಗೂ ಬಂಗಾರಪೇಟೆಯಲ್ಲಿ ನನ್ನ ಸಂಬಂಧಗಳು ಹೆಚ್ಚಿಗೆ ಇದೆ. ಮತ್ತೆ ಬಾರ್ಡರ್ ಇದ್ದೀನಿ, ಎಲ್ಲಾ ಜಾತಿ ಸ್ನೇಹಿತರುಗಳಿದ್ದಾರೆ. ನೀನು ಮಾಲೂರು ತಾಲೂಕಲ್ಲಿ ನೀನ್ ಯಾರ್ಯಾರಿಗೆ ಮಾತಾಡ್ತೀಯೋ ಅವ್ರಿಗೆಲ್ಲ ನನ್ಗೆ ವಿರೋಧ ಮಾಡು ಅಂತ ಹೇಳಿದ್ಯಾ? ಇಲ್ಲ. ನಾನು ಕೂಡ ಅಷ್ಟೇ, ರಾಜಕಾರಣ ಬೇರೆ, ಸಂಬಂಧ ಬೇರೆ, ಸ್ನೇಹ ಬೇರೆ. ಇದನ್ನು ಮಾತಾಡಬೇಡ್ರಿ ಅಂತೇಳಿ ನಾನು ನಿಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇದೇ ರೀತಿ ಮಾತಾಡೋದಾದ್ರೆ ನಾನು ಕೂಡ ಪಕ್ಷದ ಹೈಕಮಾಂಡ್ ಇಲ್ಲಿವರೆಗೂ ಕೂಡ ನಾನು ಮಾತಾಡಿಲ್ಲ, ನಾನು ಎಲ್ಲೂ ಮಾತಾಡಕ್ ಹೋಗುದಿಲ್ಲ. ಪಕ್ಷದ ಮುಂದೆ, ಹೈಕಮಾಂಡ್ ಮುಂದೆ ನಾನು ಇದನ್ನ ಹೇಳಬೇಕಾಗ್ತದೆ. ಏನನ್ನ ಇದ್ರೆ ನಿನ್ನೆ ಕೂಡ ಹೇಳಿದ್ದೀನಿ, 3 ಸಾರಿ ನಾನು MLA senior ಅಂತಿರಲ್ಲ, ಆ ಸೀನಿಯರ್ ದೊಡ್ಡಸ್ತಿಕೆ ತೋರಿಸ್ಬೇಕು ನೀವು.
ಮೂರು ಸಾರಿ MLA, ನಿಮ್ಮ ದೊಡ್ಡಸ್ಕಿ ತೋರಿಸ್ಬೇಕೇನು, ಕರ್ಸ್ಬೇಕು, ಆರ್ಡರ್ ಮಾಡ್ರಿ ನೀವು. ನಾವು ವಯಸ್ಸಲ್ಲಿ ನೀನು ಸಿಕ್ಕೋನಿರ್ಬೋದು, ನಾವು ದೊಡ್ಡವ್ರು ಇರ್ಬೋದು ವಯಸ್ಸಲ್ಲಿ. ನಾವು ನೀನು ಮೂರು ಸಾರಿ ಶಾಸಕನ ಸೀನಿಯಾರಿಟಿ, ನೀನ್ ಎಲ್ಲಿ ಕರಿತೀವಿ ಅಲ್ಲಿ ಬರ್ತೀವಿ. ಬಂದು ನಮ್ಮಲ್ಲಿ ಮಿಸ್ಟೇಕ್ ಇದ್ರೆ ಹೇಳ್ರಿ, ನಾವು ಕೇಳ್ತೀವಿ. ನಿಮ್ಮಲ್ಲಿ ಏನೋ ಮಿಸ್ಟೇಕ್ ಇದ್ರೆ, ನೀವು ಮೂರು ಸಾರಿ MLA ಆಗಿದ್ರು ಕೂಡ ವಯಸ್ಸಲ್ಲಿ ನಾವು ದೊಡ್ಡವರಿದ್ದೀವಿ, ನಾವು ಹೇಳೋದು ಕೇಳಿದ್ರೆ ಒಳ್ಳೇದಕ್ಕೆ. ಇದನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ.